ಒಬ್ಬೊಬ್ಬರ ಬಗ್ಗೆನೇ ನೋಡ್ತಾ ಹೋಗೋಣ. ದರ್ಶನ್ ಅರೆಸ್ಟ್ ಆಗಿದ್ದಾಯ್ತು, ನಾನೇನು ಮಾಡಿಲ್ಲ, ನಂದೇನು ತಪ್ಪಿಲ್ಲ ಅಂತ ಹೇಳಿದ್ದು ಆಯ್ತು. ಈಗ ಅವ್ರ ಜೊತೆಲಿದ್ದಂಥವ್ರು ಕಷ್ಟವನ್ನ, ಸಂಕಷ್ಟವನ್ನ, ನೋವನ್ನ ಅನುಭವಿಸುವಂತಾಗಿದೆ. Killer D boss gang, A one Pavithra, A two Darshan, A three Pavan ಮನೆ ತೋರಿಸ್ತಾ ಇದ್ವಿ, ಕಣ್ಣೀರನ್ನ ಹಾಕ್ತಾ ಇರುವಂತ ಅವರ ಫ್ಯಾಮಿಲಿಯನ್ನ ನೋಡ್ತಾ ಇದ್ರಿ. ಎ ಫೋರ್ ಇವನು ರಾಘವೇಂದ್ರ ಅನ್ನೋನು ಚಿತ್ರದುರ್ಗದ ದರ್ಶನ್ ಅಭಿಮಾನಿಗಳ ಸಂಘದ ಅಧ್ಯಕ್ಷ. ಮಾಡಿದ ಕೆಲಸ ನೋಡಿ, ಅವನು ಎಂತ ಕೆಲಸ ಮಾಡಿದಾನೆ. ಬಾಸ್ ಈ ರೀತಿಯ ಕಿಡ್ನಾಪ್ ಮಾಡ್ಕೊಂಬ ಅಂತ ಹೇಳಿದ್ರು ಅಂದ್ಬಿಟ್ಟು ಕಿಡ್ನಾಪ್ ಮಾಡ್ಕೊಂಬಂದ. ಇಂಥ ಕೆಲಸ ಮಾಡಲ್ಲ ಅಂತ ಹೇಳಬೇಕಾಗಿತ್ತು. ಬುದ್ಧಿ ಇದ್ದವನ್ ಆಗಿದ್ರೆ, ಬುದ್ಧಿ ಇಲ್ಲ ಅನ್ನೋದು ಗೊತ್ತಾಗಿದೆಯಲ್ಲ. ನಾ ಎ ಫೈವ್ ನಂದೀಶ್ ಅವ್ರ ಮನೆಯ ಪರಿಸ್ಥಿತಿಯನ್ನ ಕೂಡ ತೋರಿಸ್ತಾ ಇದ್ವಿ. ಅವರಮ್ಮ ಒದ್ದಾಡ್ತಾ ಇದ್ರು ಪಾಪ. A six Jagadish, A seven Anu, A eight Ravi, ಇವರೆಲ್ಲ ಅಪ್ಸ್ಕ್ಯಾಂಡ್ ಆಗ್ಬಿಟ್ಟವ್ರೆ. ಇವರೊಂದು ಮೂರು ಜನ. ಎ ನೈನ್ ರಾಜು, ಇನ್ನೊಂದು ನಾಲ್ಕು ಜನ ಅಬ್ಸ್ಕ್ಯಾಂಡ್ ಆಗಿದ್ದಾರೆ. ಹದಿನಾರು ಜನದಲ್ಲಿ ಹದಿನೇಳು ಜನದಲ್ಲಿ ನಾಲ್ಕು ಜನ ಅಬ್ಸ್ಕ್ಯಾಂಡು. ಇನ್ನ ಎ ಟೆನ್ ವಿನಯ್ ಅಂತ ಇವನ್ ಸಿಕ್ಕಾಕೊಂಡವನೆ. A eleven Nagaraju, A twelve Lakshmana. A ten Vinay ಅಂದ್ರೆ ಶೆಡ್ ಮಾಲೀಕರ ತಂಗಿಯ ಮಗ ಅವನು. ದರ್ಶನ್ ಜೊತೆ ತುಂಬಾ ಆಪ್ತತೆಯಲ್ಲಿ ಇದ್ದಂಥವನು, ಅವನು ಅರೆಸ್ಟು. ಎ ಲೆವೆನ್ ನಾಗ, ಅವಾಗಲೇ ತೋರಿಸ್ತಾ ಇದ್ವಿ, ಕಾರ್ಪೊರೇಟರ್ ಆಗಬೇಕು ಅನ್ಕೊಂಡಿದ್ದಂಥವನು ಅವನೇ. ಮೇನ್ ಅಂದ್ರೆ ದರ್ಶನ್ದು ಎಲ್ಲ ನೋಡ್ಕೊಳ್ತಾ ಇದ್ದಿದ್ದು ಅವನೇ. ಇನ್ನು A thirteen Deepak, A fourteen Pradosh, A fifteen Karthika, A sixteen Keshavamurthy, ಇನ್ನೊಬ್ಬ ಇದ್ದಾನೆ ಎ ಸೆವೆಂಟೀನ್ ಯಾರು ನಿಖಿಲ್ ನಾಯಕ್. ಟೋಟಲಿ ಹದಿನೇಳು ಜನ, ಇದರಲ್ಲಿ ನಾಲ್ಕು ಜನ ಅಬ್ಸ್ಕ್ಯಾಂಡ್. ಆಮೇಲೆ pavithra gowda ದರ್ಶನ್ ಬಿಟ್ಟು ಹನ್ನೊಂದು ಜನ ನರಕ ಯಾತನೆ ಅವ್ರ ಮನೆಯಲ್ಲಿ. ಒಬ್ಬೊಬ್ರು ಮನೆದು ಕೂಡ ನೋಡ್ತಾ ಹೋಗೋಣ, ಪ್ರಮುಖವಾಗಿ ಯಾರ ಮನೇಲಿ ಹೇಗಿದೆ ಪರಿಸ್ಥಿತಿ ಅಂತ. ಪವನ್ ಹೆತ್ತವರ ಕಣ್ಣೀರು. ಫಸ್ಟ್ ಪವನ್ ತೋರಿಸ್ತಾ ಇದೀವಿ ನೋಡಿ, ಇವನೇ ಪವನ್, ದರ್ಶನ್ ಮನೇಲಿ ಇದ್ದಂಥವನು. ಸಾಕಷ್ಟು ವರ್ಷಗಳಿಂದ ಅವ್ರ ಮನೇಲಿ ಕೆಲಸ ಮಾಡ್ಕೊಂಡಿದ್ದಾನೆ, ಆದ್ರೆ ಈಗ ಮಾಡಬಾರ್ದು ಕೆಲಸ ಮಾಡಿದ್ದಾನೆ. ರಾಮನಗರ ಜಿಲ್ಲೆ ಚನ್ನಪಟ್ಟಣದ ಅಕ್ಕೂರು ಗ್ರಾಮದವನು ಇವನು ಪವನ್ ಅನ್ನೋನು. ದರ್ಶನ್ ಮನೆಯಲ್ಲೇ ಇದ್ದ, ಕೆಲಸ ಮಾಡ್ಕೊಂಡಿದ್ದ. ದರ್ಶನ್ ಆಪ್ತನಾಗಿದ್ದಾನೆ ಪವನ್. ಅವ್ರ ಮನೇಲಿ ಕೆಲಸ ಮಾಡ್ತಾ ಇದ್ದಂಥ ಹಿನ್ನೆಲೆಯಲ್ಲಿ ಆಪ್ತ. ಯಾರು ತುಂಬಾ ನನ್ಗೆ ಏನ್ ಮಾಡ್ ಅಂದ್ರೆ ಏನ್ ಹೇಳಿದ್ರು ಮಾಡಕ್ಕೆ ರೆಡಿ ಇರ್ತಾರೆ ಅಂಥವ್ರು ಆಪ್ತರಾಗಿರ್ತಾರೆ, ಅಂಥವ್ರು ಸಾಲಲ್ಲಿದ್ದಾನೆ ಇವನು. ಹನ್ನೆರಡು ವರ್ಷಗಳಿಂದ ದರ್ಶನ್ ಜೊತೆ ಕೆಲಸವನ್ನ ಮಾಡ್ತಾ ಇರುವಂಥದ್ದು, ಅವ್ರ ಮನೆಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾನೆ. ಪವನ್ಗೆ ಎಂ ಕಾಮ್ ಓದಿಸಿದ್ದ ದರ್ಶನ್, ಒಳ್ಳೆ ಕೆಲಸ ಆಗಿದೆ, ಎಂ ಕಾಮ್ ಓದಿಸಿದ್ದಾರೆ. ಆದ್ರೆ ಓದಿದ್ದು ಏನ್ ಪ್ರಯೋಜನ ಇಂಥ ಕೆಲಸ ಮಾಡಿದ್ರೆ? ಪವಿತ್ರ ಗೌಡಗೂ ಆಪ್ತನಾಗಿರುವಂತ ಪವನ್, pavithra gowda ಆಪ್ತನಾಗಿದ್ದಕ್ಕೆ ಅವಳು ಬಂದ್ಬಿಟ್ಟು ಸೀದಾ ಇವನಿಗೆ ಹೇಳಿದ್ದು, ಇವನು ಹೋಗ್ಬಿಟ್ಟು ಸೀದಾ ದರ್ಶನ್ಗೆ ಹೇಳ್ದ. ರೇಣುಕಾಸ್ವಾಮಿ ಕಿಡ್ನಾಪ್ಗೆ ಸೂಚಿಸಿದ್ದೆ ಪವನ್ ಅಂತೆ, ರೇಣುಕಾಸ್ವಾಮಿಯನ್ನ ಕಿಡ್ನಾಪ್ ಮಾಡಬೇಕು ಅಂತ. ಪವನ್ ಕುರಿತು ಪೋಷಕರ ಮುಗ್ಧ ಮಾತು ನಾವು ತೋರಿಸ್ತಾ ಇದ್ವಲ್ಲ, ಅವ್ರ ಮನೆ ಪರಿಸ್ಥಿತಿ ಹೇಗಿದೆ, ಮುಗ್ಧರ್ರಿ ಅವರು, ಏನು ಗೊತ್ತೇ ಇಲ್ಲ ಅವ್ರಿಗೆ ಏನ್ ಆಗ್ತಾ ಇದೆ, ಅವ್ನು ಏನ್ ಮಾಡ್ತಾವನೆ ಅಂತ. ಪವನ್ ತಂದೆ ಕೆಂಪಲಕ್ಕಯ್ಯ, ತಾಯಿ ಜಯಲಕ್ಷ್ಮಮ್ಮ.
ಅವರಿಬ್ಬರು ತಂದೆ ತಾಯಿ ಪವನ್ ನೆನ್ಸ್ಕೊಂಡು ಕಣ್ಣೀರು ಹಾಕ್ತಾ ಇದ್ದಾರೆ. ನಮ್ಮ ಮಗ ಯಾವುದೇ ತಪ್ಪು ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಪಾಪ ಗೊತ್ತಿಲ್ಲ ತಾನೇ, ತಾನು ಎತ್ತ ಮಗ ಹಿಂಗೆ ಕೆಲಸ ಮಾಡ್ತಾನೆ ಅಂತ. ಅವನನ್ನ ಪಿತೂರಿ ಮಾಡಿ ಸಿಕ್ಕಿಸಲಾಗ್ತಾ ಇದೆ. ಎಲ್ಲ ತಂದೆ ತಾಯಿಯರ ಮಾತೇ ಇದು. ಯಾಕೆಂದ್ರೆ ನಾನು ಎತ್ತ ಮಗ ಇಷ್ಟೊಂದು ಕಠೋರ ಮನಸ್ಸನ್ನ ಹೊಂದಿರೋದಿಲ್ಲ, ಇಷ್ಟೊಂದು ಕ್ರೂರಿ ಆಗಿರೋದಿಲ್ಲ ಅಂತ ಅನ್ಕೊಂಡಿದ್ದಾರೆ ಅವರು. ದರ್ಶನ್ರನ್ನ ಅಣ್ಣ ಅಣ್ಣ ಅಂತ ಕರಿತಾ ಇದ್ದ, ಅಣ್ಣ ಅಣ್ಣನೇ ಈ ಗುನ್ನ ಇಟ್ಟಿರೋದು. ತಿಂಗಳಿಗೊಮ್ಮೆ ಊರಿಗೆ ಬಂದು ಹೋಗ್ತಾ ಇದ್ನಂತೆ. ನೋಡಿ, ಊರಿಗೂ ಹೋಗ್ತಾ ಇರ್ಲಿಲ್ಲ, ತನ್ನ ತಂದೆ ತಾಯಿ ಏನ್ ಮಾಡ್ತಾ ಇದ್ದಾರೆ ಅಂತ ನೋಡ್ಲಿಕ್ಕೆ. ಅಣ್ಣನೇ ಎಲ್ಲ, ಅಣ್ಣನೇ ಅಪ್ಪ ಅಮ್ಮ ಎಲ್ಲದೂ ಕೂಡ ಅವರೇ. ಅವರ ಮನೆಯಲ್ಲೇ ಕೆಲಸವನ್ನ ಮಾಡ್ಕೊಂಡಿದ್ದ ಈ ಪವನ್. ನಮ್ಮ ಮಗ ಕೊಲೆ ಮಾಡುವಂತಹ ವ್ಯಕ್ತಿ ಅಲ್ಲ ಅಂತ ಹೇಳ್ತಾ ಇದ್ದಾರೆ ಪೋಷಕರು. ಹೇಳಿದ್ನಲ್ಲ, ಪೋಷಕರಿಗೆ ಗೊತ್ತ ಅಂದ್ರೆ ನನ್ನ ಮಗ ಅಂತ ಕೆಲಸ ಮಾಡಿರಲ್ಲ ಅಂತ ಅನ್ಕೊಂಡಿದ್ದಾರೆ. ಎಲ್ಲ ಪೋಷಕರು ಅನ್ಕೊಳ್ಳುವ ರೀತಿಯಲ್ಲಿ ಅವರು ಕೂಡ ಅನ್ಕೊಂಡಿದ್ದಾರೆ. ಅವ್ರ ತಂದೆ ತಾಯಿ ಮಾತನಾಡಿದ್ದಾರೆ ನ್ಯೂಸ್ ಏಟೀನ್ ಜೊತೆ. ಏನ್ ಮಾತನಾಡಿದ್ರು ನೋಡೋಣ.
ಕೊಲೆ ಆರೋಪದಲ್ಲಿ ನಟ ದರ್ಶನ್ರನ್ನ ಈಗಾಗಲೇ ಪೊಲೀಸರು ಬಂಧಿಸಿದ್ದಾರೆ. ಈ ಪ್ರಕರಣದಲ್ಲಿ ಎ ತ್ರೀ ಆರೋಪಿಯಾಗಿ ಪವನ್ ಎಂಬಾತ ಏನಿದ್ದಾರೆ, ಅವರು ಚನ್ನಪಟ್ಟಣ ತಾಲೂಕಿನ ಅಕ್ಕೂರು ಗ್ರಾಮದ ನಿವಾಸಿಯಾಗಿದ್ದಾರೆ. ಈಗ ನಮ್ಮ ಜೊತೆಗೆ ಅವರ ತಂದೆ ತಾಯಿ ಇದ್ದಾರೆ, ಅವ್ರನ್ನ ಈ ಬಗ್ಗೆ ಮಾತನಾಡಿಸ್ತೀನಿ. ಆ, ನೋಡ್ರಿ, ಇವಾಗ ನಿಮ್ಮ ಮಗನ ಹೆಸರು ಕೂಡ ಈ ಪ್ರಕರಣದಲ್ಲಿ ತಳಕಾಕೊಂಡಿದೆ, ಎ ತ್ರೀ ಆರೋಪಿಯಾಗಿದ್ದಾರೆ, ಏನ್ ಹೇಳ್ತೀರಿ?
ನಮ್ಮ ಹುಡುಗಂದು ಏನೂ ತಪ್ಪಿಲ್ಲ ಬಿಡಿ ಸರ್. ಹ್ಞೂ ನಮ್ಮ ಹುಡುಗಂದು ಯಾವ ತೊಂದರೆನೂ ಇಲ್ಲ, ಏನೂ ತಪ್ಪಿಲ್ಲ. ಒಟ್ಟಿನಲ್ಲಿ ಮಾಡಬೇಕು ಅಂತ ಸಿಗಾಕಿಸವ್ರೆ ಅಷ್ಟೇ, ಇನ್ನೇನು ಇಲ್ಲ ಒಂದು. ಹ್ಞೂ
ಯಾವಾಗಿಂದ ಕೆಲಸ ಮಾಡ್ತಾ ಇದ್ರು ದರ್ಶನ್ ಹತ್ರ ನಿಮ್ಮ ಮಗ?
ಅದೇ ನಾ ಹೇಳಿಲ್ವ ಸ್ವಾಮಿ, ಹಾಗಾದ್ರೆ ಸ್ಥಾಪತಿಂದಲೂ ಹತ್ತ ಹನ್ನೆರಡು ವರ್ಷ ಏನೋ ಆಯಿತು ಸ್ವಾಮಿ.
ಎಷ್ಟು ವರ್ಷ ಆಯ್ತು?
ನಮ್ಗೆ ಯಾಕೆ ಇದು ಮಾಡಿರಿ, ಹನ್ನೆರಡು ವರ್ಷ ಏನೋ ಹಾಗೆ ಅಲ್ಲಿ ಹೋಗಿ ಸೇರ್ಕೊಂಡಿದ್ದು ಅಷ್ಟೇ. ನಮ್ಗೆ ಅದೇನು ಅನ್ನೋದೇ ಗೊತ್ತಿಲ್ಲ, ಅವ್ನ ಮನೆ ಬಾಗ್ಲು ಹೆಂಗೆ ಅನ್ನೋದು ಗೊತ್ತಿಲ್ಲ.
ಅಮ್ಮ, ಈಗ ನಿಮ್ಮ ಮಗಂದು ಈ ತರ ಬರ್ತಾ ಇದೆ, ಏನ್ ಹೇಳ್ತೀರಮ್ಮ? ನಿಮ್ಗೆ ಏನಾದ್ರು ಈ ತರ ಮಾಹಿತಿ ಇತ್ತಾ ಏನು?
ಎಷ್ಟಾದ
ನಮ್ಗೇನು ಮಾಹಿತಿ ಇಲ್ಲ ಕಣಪ್ಪ, ನಮ್ಗೆ ಯಾವ ಮಾಹಿತಿನೂ ಇಲ್ಲ. ನಮ್ಮ ಮಗ ಅಷ್ಟೇ ಒಳ್ಳೆಯವನು.
ಬಂದ್ ದಿವಸ ಬರ್ಲಿ
ನಮ್ಮ ಮಗನ್ಗೆ ಈ ತೊಂದ್ರೆ ಬರ್ತದೆ ಅನ್ನೋದು ನಮ್ಮ ಕನ್ಸಲ್ಲೂ ಗೊತ್ತಿರ್ಲಿಲ್ಲ. ನಾವು ಕೂಲಿನಾಲಿ ಮಾಡಿ ಗೇದಿ ನಾವು ನಮ್ಮ ಮಗನ ಎತ್ತರಕ್ಕೆ ಬೆಳೆಸ್ಬೇಕು ಅಂತ ನಾವು ಬೆಳೆಸಿದ್ದದ್ದು.
ಓದಿಸಿ
ಆದ್ರೆ ಸಿಗಿಸ್ಬೇಕು ಅಂತ ಸಿಕ್ಸವ್ರೆ ಯಾರೋ, ನಮಗ್ ಗೊತ್ತಿಲ್ಲ. ಒಟ್ಟಲ್ಲಿ ನನ್ ಮಗ ಅಷ್ಟೇ ಒಳ್ಳೆಯವನು. ನನ್ ಮಗ ಯಾವ ಇದಕ್ಕೂ ಹೋಲಿಲ್ಲ.
ಅಷ್ಟೇ.
ಅಲ್ಲ, ಇದು ದರ್ಶನ್ ಅವರ ವಿರುದ್ಧ ಈ ಆರೋಪ ಬಂದಿದೆಯಲ್ಲ, ನಿಮ್ಗೇನ್ ಅನ್ಸ್ತದೆ?
ಹಾ ಹಾ ಇಲ್ಲ ಇಲ್ಲ,
ದರ್ಶನ್ ಆ ರೀತಿ ಮಾಡಿದ್ದಾರೆ ಅಂತ ಅನ್ಸ್ತದ?
ನಾವ್ ಹೋಗಿದ್ರೆ ತಾನೇ ನಮಗ್ ಗೊತ್ತಾಗಿರೋದು ಎಂತವ್ರು ಅನ್ನೋದು.
ನೀನು ನಾವೇನು ಹೋಗಿದ್ದಲ್ಲ ಗೊತ್ತಾಗೋದು.
ನಾವು ಟಿವಿಲಿ ನೋಡ್ಕೋತೀವಿ, ಮನೇಲಿ ಇರ್ತೀವಿ.
ನಾವು ಮನೇಲಿ ಇರ್ತೀವಿ, ನಾವ್ ಯಾವಾಗ್ಲೂ ಹೋಗ್ಲಿ.
ನಾವ್ ಯಾವಾಗೂ ಹೋಗಿಲ್ಲ, ಮುಖಾಮುಖಿ ನಾವ್ ಭೇಟಿನೇ ಆಗಿಲ್ಲ. ನಮ್ಮ ಮಗ ಮಾತ್ರ ಅಲ್ಲಿ ಹೋಗ್ತಾನೆ ಬರ್ತಾನೆ ಅಷ್ಟೇ. ನಮ್ಮ ಮಗ ಯಾವತ್ತಿದ್ರು ನಮ್ಮ ಮಗ ಅಂತ ಕೆಲ್ಸದವನು ಅಲ್ಲ, ಅಂತ ಇದ್ರವನು ಅಲ್ಲ.
ಇದಿಷ್ಟು ಆರೋಪಿ ಪವನ್ ತಂದೆ ತಾಯಿಯವರ ಮಾತು. A T Venkatesh Prabhu, news eighteen, Ramanagara.
ನೋಡ್ತಾ ಇದ್ರಲ್ಲ, ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಕೆಲವ್ರಿಗಂತೂ ನನ್ನ ಮಗ ತಪ್ಪು ಮಾಡಿಲ್ಲ ಅನ್ನುವಂಥ ನಂಬಿಕೆ ಇದೆ, ಯಾರೋ ಸಿಕ್ಕಾಕ್ಸ್ಬಿಟ್ಟಿದ್ದಾರೆ ನಮ್ಮ ಮಗನ್ನ, ಸೊ ಹೊರಗೆ ಬರ್ತಾನೆ ಅವನು ಅಂತ ಅನ್ಕೊಂಡಿದ್ದಾರೆ. ಪಾಪ ಅವ್ರು ಇನ್ನೂ ಕೂಡ ಅಮಾಯಕರು, ಏನು ಗೊತ್ತಿಲ್ಲ, ಮುಗ್ಧ ಜೀವಗಳು. ಇನ್ನ ಮತ್ತೊಬ್ಬ ಆರೋಪಿ ನಂದೀಶ ಅನ್ನೋನು, ಅವನ ಬಗ್ಗೆ ನೋಡ್ತಾ ಹೋಗೋಣ.
ಬಾಸ್ ನಂಬಿ ಕೆಟ್ಟಂತವರ ನೆಕ್ಸ್ಟ್ ಲಿಸ್ಟ್ ಅಲ್ಲಿ ಇರುವಂತ ನಂದೀಶು. ಹಲ್ಲೆ ಮಾಡಿದಂಥ ಮುಖ್ಯ ವ್ಯಕ್ತಿ ನಂದೀಶ್. ಇವನು ಬಾಸ್ ಮುಂದೆ ನಾನು ರೋಷಾವೇಶ ತೋರಿಸ್ಬೇಕು ಅಂತ ಹೋಗ್ಬಿಟ್ಟವನೇ ಅಂತ ಕಾಣಿಸುತ್ತೆ ನಂದೀಶ. ಫಸ್ಟ್ ಹಲ್ಲೆ ಮಾಡ್ದಂಥವನು. ವಿಚಾರ ತಿಳಿದು ಕುಸಿದು ಬಿದ್ದ ನಂದೀಶ್ ತಾಯಿ ಭಾಗ್ಯಮ್ಮ. ಇವನೇ ನಂದೀಶ, ತೋರಿಸ್ತಾ ಇದೀವಿ ನೋಡಿ, ಇವನೇ ನಂದೀಶ. ಈ ವಿಚಾರ ಯಾವಾಗ ಗೊತ್ತಾಗುತ್ತೆ ಇವ್ರ ತಾಯಿಗೆ, ಕುಸಿದು ಬೀಳ್ತಾರೆ ಭಾಗ್ಯಮ್ಮ. ಪಾಪ ತಾಯಿ ಕಷ್ಟಪಟ್ಟು ಬೆಳೆಸಿರ್ತಾರಲ್ಲ, ಆ ನೋವು ಒಂದೇ ಸಲ ಬಂದ್ರೆ ಏನಾಗುತ್ತೆ ಹೇಳಿ. ಮಂಡ್ಯದ ಚಾಮಲಾಪುರ ಗ್ರಾಮದಲ್ಲಿರುವಂತ ನಂದೀಶ್ ಕುಟುಂಬ, ಮಂಡ್ಯದಲ್ಲಿದ್ದಂಥವನು ಇವನು, ಅಲ್ಲಿನ ಚಾಮಲಾಪುರ ಗ್ರಾಮದ ನಿವಾಸಿ ನಂದೀಶ್ ಬಂಧನದ ಬಳಿಕ ಕಣ್ಣೀರನ್ನ ಹಾಕ್ತಾ ಇದೆ ಈ ಕುಟುಂಬ. ನಂದೀಶ್ ಬಂಧನ ಆಗ್ತಾ ಇದ್ದಂತೆ ಕಣ್ಣೀರನ್ನ ಹಾಕ್ತಾ ಇದೆ. ವಿಚಾರ ತಿಳಿದಾಗಿನಿಂದ ಕೂಡ ಊಟ ಬಿಟ್ಟ ನಂದೀಶ್ ತಾಯಿ ಭಾಗ್ಯಮ್ಮ. ಎಂತ ದುರಂತ ನೋಡಿ, ಇಂಥವ್ರನ್ನೆಲ್ಲ ಎತ್ಬಿಟ್ವಲ್ಲ ಅನ್ನುವಂಥ ಕೊರಗು ಕೂಡ ಅವ್ರಿಗೆ ನೋವು ಕಾಡ್ತಾ ಇರುತ್ತೆ. ಭಾಗ್ಯಮ್ಮಳನ್ನ ಸಂತೈಸ್ತಾ ಇರುವಂತ ಅಕ್ಕಪಕ್ಕದ ಮನೆಯವರು, ಅಕ್ಕ ಆಗಿದ್ದಾಯ್ತು ಬಿಟ್ಬಿಡಿ, ನೀವು ಊಟ ಮಾಡಿ, ನೀವ್ಯಾಕೆ ಹಿಂಗೆ ಈ ರೀತಿಯಾಗಿ ಮಾಡ್ತೀರಾ, ಅವನೇನು ತಪ್ಪು ಮಾಡಿಲ್ಲ ಬಿಡಿ ಅತ್ಲಗೆ ಅಂತ ಸಂತೈಸುವಂತ ಕೆಲಸ ಆಗ್ತಾ ಇರುತ್ತೆ. ಘಟನೆ ಬಗ್ಗೆ ಏನು ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ ತಂದೆ ಕರಿಯಣ್ಣ. ನನ್ಗಂತೂ ಈ ಬಗ್ಗೆ ಏನು ಗೊತ್ತಿಲ್ಲ, ಚಾನಲ್ ನೋಡ್ದಾಗ್ಲೇ ಗೊತ್ತಾಗ್ತಾ ಇರೋದು ಅಂತ. ನಂದೀಶ್ ಎಲ್ಲಿದ್ದ, ಏನ್ ಮಾಡ್ತಾ ಇದ್ದ ಗೊತ್ತಿರ್ಲಿಲ್ವಂತೆ. ಈತ ಏನು ಮಾಡ್ತಾ ಇದ್ದ, ಎಲ್ಲಿದ್ದೆ, ಏನ್ ಕೆಲಸ ಅವ್ರ ಮನೆಯವ್ರಿಗೂ ಹೇಳಿಲ್ಲ. ಮನೆಗೆ ಬಂದಾಗ ಆರು ಸಾವಿರ ಕೊಟ್ಟು ಹೋಗ್ತಾ ಇದ್ನಂತೆ. ತಿಂಗಳ ಇಷ್ಟು ಅಂತ ಆರು ಸಾವಿರ ಕೊಟ್ಟು ಹೋಗ್ತಾ ಇದ್ನಂತೆ. ನೀವು ಜೀವನ ನೋಡ್ಕೊಳ್ಳಿ, ಆರು ಸಾವಿರ ಕೊಡ್ತೀನಿ ಜೀವನ ಕಟ್ಕೊಳ್ಳಿ ಅನ್ನೋ ರೀತಿಯಲ್ಲಿ ಕೊಟ್ಟು ಹೋಗ್ತಾ ಇದ್ನಂತೆ. ಏನೋ ಕೆಲಸ ಮಾಡ್ತಾ ಇದ್ದಾನೆ ಬೆಂಗಳೂರಲ್ಲಿ ಅಂತ ಅನ್ಕೊಂಡಿರ್ತಾರಲ್ಲ ಅಪ್ಪ ಅಮ್ಮ, ಸೊ ಹಂಗಾಗಿ ಆರು ಸಾವಿರ ಕೊಡ್ತಾ ಇದ್ನಂತೆ ಈತನಿಗೆ. ಅಂದ್ರೆ ಈತ ಆ ದರ್ಶನ್ ಮನ್ಲಿ ವರ್ಕ್ ಮಾಡ್ತಿದ್ದಿದ್ದು ಕೂಡ ಗೊತ್ತಿಲ್ವಂತೆ. ನಾನು ನೆಕ್ಸ್ಟ್ ನೋಡೋದಾದ್ರೆ ನೆಕ್ಸ್ಟ್ ಯಾರು ಆರೋಪಿ ಅನ್ನುವಂಥದ್ದನ್ನ ಅವ್ರ ತಾಯಿ ರೋದನೆ ಇಟ್ಟಿದ್ದಾರೆ ನೋಡಿ, ಅವರು ಅಳ್ತಾ ಇದ್ದಾರೆ. ಆ ದೃಶ್ಯಾವಳಿಯನ್ನ ಕೂಡ ನಿಮಗೆ ತೋರಿಸ್ತಾ ಇದ್ದೀವಿ. ನ್ಯೂಸ್ ಏಟೀನ್ ಜೊತೆ ಮಾತನಾಡಿದ್ದಾರೆ ಅವ್ರು, ಏನ್ ಮಾತನಾಡಿದ್ರು ನೋಡೋಣ.
ಸರ್, ಗುರುವಾರ ಸರ್.
ಬಂದು ಮಾತಾಡ್ಸ್ಕೊಂಡು ಹೋಗಿ
ಮಾತಾಡ್ಸ್ಕೊಂಡು ಬಟ್ಟೆ ಒಗಿಸ್ಕೊ ಹೋದ್ರು ಸರ್. ಅಷ್ಟು ಬಿಟ್ಟರು ಏನು ಹ್ಞೂ, ಬರ್ತಾಯಿದ್ರು ಸರ್.
ಪ್ರತಿ ವಾರ ಬರ್ತಾ ಇದ್ರಾ?
ಬಟ್ಟೆ ಒಗ್ಗನೆ
ಮನೇಲೆಲ್ಲ ಚೆನ್ನಾಗಿದ್ರ?
ಹ್ಞೂ, ಚೆನ್ನಾಗಿದ್ರು ಸರ್. ಹಾಂ.
ಅದೇ ಈಗ ವಿಚಾರ ಗೊತ್ತಾದ್ಮೇಲೆ ಏನು ಅನಿಸ್ತಿದೆ ನಿಮ್ಗೆ?
ನಮಗೂ ಹೊಟ್ಟೆ ಉರಿತಿದೆ ಸರ್.
ಹ್ಮ್.
ಅದು ಏನು ಬಗ್ಗೆ ಏನು ಎತ್ತ ಅನ್ನೋದು ನಮಗೆ ಗೊತ್ತಿಲ್ಲ.
ಎಷ್ಟು ದಿನ ಆಯ್ತು ಮನೆಯಿಂದ ಹೋಗಿ ನಂದೀಶ್?
ಮಂದಿ ಸಹ ಹೋಗಿ ಮನೆಯಿಂದ ಅಲ್ಲೇ ಎಂಟೊಂಬತ್ತು ವರ್ಷ ಆಯಿತು. ಬೈತಾ ಬರ್ತಾಯಿದ್ದ, ವಾರಕ್ಕೊಂದ್ಸತಿ ಬರ್ತಾಯಿದ್ದ, ಹೋಯ್ತಾ ಇದ್ದ. ಒಟ್ಟಿನಲ್ಲಿ ಕೇಬಲ್ ಕೆಲ್ಸಕ್ಕೆ ಹೋಯ್ತಾ ಇದ್ದ. ಯಾವ ಏರಿಯಾದಲ್ಲಿ ಅವನೇ, ಯಾವ ಏರಿಯಾದಲ್ಲಿ ಬಿಟ್ಟವನೇ ಅಂತ ಗೊತ್ತಿಲ್ಲ ನಮ್ಗೆ. ಹ್ಞೂ.
ನಿಮ್ ಜೊತೆ ಫೋನಲ್ಲಿ ಏನು ಮಾತಾಡ್ತಿರ್ಲಿಲ್ಲ?
ಮಾಮೂಲಿ ಮಾತಾಡ್ತಿದ್ದ, ಫೋನಲ್ಲಿ ಮಾತಾಡ್ಕೊತಿದ್ದ, ವಾರಕ್ಕೊಂದ್ಸತಿ ಬರ್ತಿದ್ದ, ಹೋಯ್ತಿದ್ದ ಅಷ್ಟೇ. ಅಷ್ಟು ಬಿಟ್ರೆ ಅವ್ನು ಏನು ಮಾಡ್ತಾಯಿದ್ದ ಏನು ಬಿಡ್ತಾಯಿದ್ದ ಅಂತ ಗೊತ್ತಿಲ್ಲ ನಮ್ಗೆ.
ಹೇಳಿದ್ನ ದರ್ಶನ್ ಅವ್ರ ಜೊತೆ ಕೆಲಸ ಮಾಡ್ಕೊಂಡು?
ಇಲ್ಲ ಸರ್, ನಮ್ಗೆ ಅದನ್ನೂ ಹೇಳಿಲ್ಲ ಸರ್.
ಅವ್ರ ಅಭಿಮಾನಿನ?
ಅದು ಗೊತ್ತಿಲ್ಲ, ಏನು ಅಂತಲೇ ಗೊತ್ತಿಲ್ಲ ಸರ್ ನಮ್ಗೆ. ಹ್ಞೂ. ಒಟ್ಟಿನಾಗ ಹೋಯ್ತಿದ್ದ, ವಾರಕ್ಕೊಂದ್ಸತಿ ಬರ್ತಿದ್ದ, ಹೋಯ್ತಿದ್ರು ಅಷ್ಟೇ.
ಹೊರಗೆ ಬರ್ತಾ ಇದ್ದ?
ವಾರ ವಾರಕ್ಕೆ ಬರ್ತಿದ್ದ, ಬಟ್ಟೆ ಒಗಿಸ್ಕೊಂಡು ಬಟ್ಟೆಗೆ ಸ್ನಾನ ಗೀನ ಮಾಡ್ಕೊಂಡು ಹೋಯ್ತಿದ್ರು. ಅಷ್ಟು ಬಿಟ್ರೆ ಏ ಮಾಮೂಲಿ ತಿಂಗ್ ತಿಂಗಳಿಗೆ ಒಂದು ಆರು ಸಾವಿರ ಏಳು ಸಾವಿರ ದುಡ್ಡು ಕೊಡ್ತಿದ್ರು ಮನೆಗೆ ಖರ್ಚಿಗೆ.
ನೋಡ್ಕೋತಿದ್ದ? ಮನೆಗೆ
ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ.
ಹ್ಞೂ
ಈಗ ಈ ದರ್ಶನ್ ಅವ್ರ ಜೊತೆ ಯಾವ್ದೋ ಒಂದು ಹುಡುಗನ್ ಕೊಲೆ ಮಾಡೋನೆ ಅಂತ ಅಂದ್ಬಿಟ್ಟು.
ಅದು ನಮಗೆ ಗೊತ್ತಿಲ್ಲ ಸರ್ ಅದು.
ಹಾಂ
ಹ್ಞೂ ಯಾರು ಸೇರವ್ರೆ ಯಾರು ಬಿಟ್ಟವ್ರೆ ಏನು ಅಂತ ಅದು ನಮಗೆ ಗೊತ್ತಿಲ್ಲ. ಹ್ಞೂ ಈಗ ನಾವು ಅಲ್ಲಿಗೆ ಹೋಗೋಕ್ಕೂ ಯಾವ ಏರಿಯಾ ಏನು ಅಂತ ಅದು ಗೊತ್ತಿಲ್ಲ ನಮಗೆ.
ಹಾಂ ಹಾಂ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.